ನಮಸ್ಕಾರಪ್ಪ ಎಲ್ಲ ದೈವಕ್ಕೆ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೀದಾ ಬೆಳಿಗ್ಗೆ ಎದ್ದು ಜಳಕ ಮಾಡಿ ಸೀದಾ ನಮ್ಮೂರು ಗ್ರಾಮ ದೇವತೆ ಬಂದು ಒಂದು ನಮಸ್ಕಾರ ಮಾಡಿ ಸೀದಾ ಬೈಕ್ ತೊಗೊಂಡು ಹೊಂಟು ನೋಡ್ರಿ. ಎಲ್ಲಪ್ಪ ಅಂತಂದ್ರೆ ಇವತ್ತು ಗಳೆ ಇತ್ತು, ಅದಕ್ಕೆ ಗಾಡಿ ಪಂಪ್ನಾಗಿತ್ತು. ಅದಕ್ಕೆ ಸೀದಾ ಗಾಡಿ ಚಾಲೂ ಮಾಡ್ಕೊಂಡು ನಮ್ಮ ಎಕ್ಸ್ಪ್ರೆಸ್ ಹೈವೇ ಹೋಗಿ ಹೊಂಟೆ ನೋಡ್ರಿ. ಸೀದಾ ಪಂಪಿಗೆ ಹೋಗೋಣ. ಪಂಪಿಗೆ ಹೋಗಿ ಅಲ್ಲಿ ಸ್ವಲ್ಪ ನೇಗಿಲ ಎಕ್ಸ್ಚೇಂಜ್ ಮಾಡೋದೈತಿ, ಎಕ್ಸ್ಚೇಂಜ್ ಮಾಡ್ಕೊಂಡು ಸೀದಾ ಗಳಕ್ಕೆ ಹೋಗೋಣ ಅಂತ ಬರ್ರಿ. ಬರ್ರಿ, ಈಗ ಪಂಪಿಗೆ ಹೋಗೋಣ. ಹಂಗೆ ದಾಪಕ್ ದೂಪಕ್ ಅಂತ ಹೇಳಿ ಸೀದಾ ಪಂಪಿಗೆ ಬಂದ್ಬಿಟ್ಟು ನೋಡ್ರಿ. ಬರ್ರಿ, ಇಲ್ಲೇ ಅದಾವ ಗಾಡಿ, ಆರಾಮ್ ರೆಸ್ಟ್ ಮಾಡೋವಂಥವು. ಇಲ್ಲಿ ಅದಾವ ನೋಡ್ರಿ ಎರಡು ಹುಲಿಗಳು ರೆಸ್ಟ್ ಮಾಡೋವಂಥವು. ಇಲ್ಲಿ ಅದಾವ ಎರಡು ಗಾಡಿ. ಈ ಮೂರು ನೇಗಿಲ ತೆಗೆದು ಆ ಗಾಡಿ ಜೋಡ್ಸೋಣ್ರಿ ಇವತ್ತು. ಯಾಕಂದ್ರೆ ಈಗ ಅಲ್ಯಾಗ ಬುಟ್ಟಂಗ ಅಲ್ಯಾಗ ನೀರು ಅದಾವ, ಇನ್ನೂ ನೀರು ತೆಗ್ಸಿಲ್ಲ. ಹಂಗಾಗಿ ಗಾಡಿಗೆ ಒಂದು ಸ್ವಲ್ಪ ಈಗ ಹಸಿ ಅದಾವಲ್ಲ, ಸ್ವಲ್ಪ ಹೆವಿ ಹಿಟ್ಟು ಅನ್ಸಾಕೊಂತೈತಿ, ಗಾಡಿ ಸರ ಅಡ್ಡಾಡವಲ್ದು. ಅದಕ್ಕೆ ಆ ಗಾಡಿ ಒಳಗೆ ನೀರಿಲ್ಲ, ಬುಟ್ಟಂಗಲ್ಲಿ ನೀರು ತೆಗ್ಸಿವಿ, ಅದನ್ನು ರೂಟರ್ ಸಂಬಂಧ ಅಂತೇಳಿ ತೆಗ್ಸಿದ್ವಿ. ಅದಕ್ಕೆ ಈ ನೇಗ್ಲನ ಅದಕ್ಕೆ ಜೋಡಿಸಿ ನೇಗ್ಲಕ್ಕೆ ಕಳ್ಸೋನು, ಆ ಗಾಡಿಗೆ ಜೋಡಿಸಿ ನೇಗ್ಲಕ್ಕೆ ಕಳ್ಸೋನು. ಇವತ್ತೇನೈತಿ, ಈಗ ಅಲ್ಲಿ ನೀರು ತೆಗಿಸ್ಬಿಡೋಣಂತ ಎಕ್ಸ್ಚೇಂಜ್ ಮಾಡೋಣ ರೀ. ಇವತ್ತು ಆ ಗಾಡಿ ಹೋಗುತ್ತಾ, ಈ ಗಾಡಿಗೆ ಏನೋ ಕೆಲಸ ಇಲ್ಲ, ಇವತ್ತು ಒಂದು ಗಾಡಿ ಹೋಗುತ್ತೆ. ಬರ್ರಿ, ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾತ. ಈಗ ಸೆಲ್ಫ್ ಹೊಡಿನು. ಸೆಲ್ಫ್ ಹೊಡೋದು ಸೀದಾ ಡೀಸೆಲ್ ಟ್ಯಾಂಕ್ ಫುಲ್ ಮಾಡಿಸ್ಕೊಂಡು ಹೊಲದ ಕಡೆ ಹೋಗೋಣಂತ.
ಮುಂಜಾನೆ
ಗಾಡಿ ಅಂತೂ ಫುಲ್ ಆತು. ಬರೀ ಹೊಲ್ದಾರಿಗೆ ಫೋನ್ ಹಚ್ಚುನು, ಸೀದಾ ಹೊಲಕ್ಕೆ ಹೋಗ್ಬಿಡು ನಿನ್ನ. ಈಗ ಹೊಲಕ್ಕೆ ಬಂದು ಹಚ್ಚಿದ್ ನೋಡ್ರಿ. ಒಂದು ನಾಲ್ಕು ತಿರುವು ಹೊಡೆದೀನಿ. ಹೊಲ ಎಲ್ಲ ಮಸ್ತ್ ಐತಿ. ಕಟಾವು ಹಾಕಿದ ಹೊಲ ಇದು, ಹೆಸ್ರಿನ ಹೊಲ. ಕಟಾವು ಮಾಡ್ಸ್ಯಾರ, ಹಾಗಾಗಿ ಕಸ ಭಾಳ ಇಲ್ಲ, ಚಂದ ಆಗುತ್ತೆ, ಮಸ್ತ್ ಆಗತ್ತೆ ನೋಡ್ರಿ ಹೊಲ. ಅಗದಿ ಅರ್ಧ ಸರಿ ಮುಚ್ಚುತ್ತೆಲ್ಲ, ಕಸ ಬಸ ಎಲ್ಲ ಮುಚ್ಚಿ ಹೋಗುತ್ತೆ. ನೋಡ್ರಪ್ಪ, ಅದೇ ಹೊಲ ಅಂತ ಎಲ್ಲ ಹತ್ತಿ ಬಂದೈತಿ. ಇನ್ನೇನು ಹೊಲ ಮುಗಿಯಾಕ ಬಂತು. ಇದೊಂದಿಷ್ಟು ಉಳ್ದೈತಿ, ಇದೊಂದಿಷ್ಟು ಒಂದಿಷ್ಟು ಸುತ್ತಾರದ ತಲೆಮಾರಿ. ಇದು ಒಟ್ಟ ಹೊಲ 4 ಎಕರೆ ನೋಡ್ರಿ. ಅದೊಂದು ಹೇಳಕ್ಕೆ ನೆನಪಾಗಿದ್ದಿಲ್ಲ ಎಷ್ಟು ಎಕರೆ ಅಂತ. ಒಟ್ಟ 4 ಎಕರೆ ಹೊಲ. ಸುತ್ತಾರ ತಲೆಮಾರಿ ಹಾಕ್ಕೊಂಡು ಇನ್ನೇನು ಮನೆ ಕಡೆ ಹೋಗೋದ ಮಾಡೋಂದಾಗೈತಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿಂದ ಅಂದ್ರೆ ಸೀಸನ್ ಸ್ಟಾರ್ಟ್ ಆಗೈತಿ. ಇನ್ನು ಮುಂದೆ ವಿಡಿಯೋ ಬರ್ತಾವೆ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು.